79ನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ರಾಜಭವನ ಹಾಗೂ ಒಳ ಆವರಣದಲ್ಲಿನ ಗಿಡಗಳಿಗೆ ವಿಶೇಷ ದೀಪಾಲಂಕಾರ ಮಾಡಿದ್ದು, ಸಾರ್ವಜನಿಕರ ವೀಕ್ಷಣೆಗೆ ಅವಕಾಶ ಮಾಡಿಕೊಡಲಾಗಿದೆ. ಇಂದಿನಿಂದ ಆರಂಭವಾಗಿರುವ ಈ ವಿಶೇಷ ಅಲಂಕಾರ ಹಾಗೂ ಪ್ರವೇಶಕ್ಕೆ 3 ದಿನ ಅವಕಾಶ ಕಲ್ಪಿಸಲಾಗಿದ್ದು, ಮೊದಲ ದಿನವೇ ಅಲಂಕಾರಕ್ಕೆ ಜನ ಮನಸೂರೆಗೊಂಡರು.
ಲಿಂಕ್ ಸೆಂಡ್ ಮಾಡ್ತೀನಿ ಸರ್.
ನನ್ನ ಹೆಸರು ಸುಮಾ ಜಗದೀಶ್ ಅಂತ.
ದೂರದರ್ಶನದೊಂದಿಗೆ ವೀಕ್ಷಕರಾದ ಸುಮಾ, ಮೊದಲ ಬಾರಿಗೆ ರಾಜಭವನಕ್ಕೆ ಆಗಮಿಸಿದ್ದು, ಪ್ರತಿ ವರ್ಷವೂ ಇದೇ ರೀತಿ ಅಲಂಕಾರ ಮಾಡಿ ಸಾರ್ವಜನಿಕರಿಗೆ ಮುಕ್ತ ಪ್ರವೇಶ ಕಲ್ಪಿಸಲಿ ಎಂದು ಹೇಳಿದರು.
ಇದೇ ಥರ ಮುಂದಿನ ವರ್ಷಗಳಲ್ಲೂ ಇದೇ ಥರ ಬರಲಿ ಅಂತ ಕೇಳ್ಕೊಳ್ತೀನಿ. ಎಲ್ಲರೂ ಜನರು ಸಹಕರಿಸಬೇಕು, ಇದನ್ನೆಲ್ಲ ಬಂದು ನೋಡಬೇಕು ಅಂತ ಕೇಳ್ಕೊಳ್ತೀನಿ.
ಮತ್ತೊಬ್ಬ ವೀಕ್ಷಕರಾದ ಶಾರದಾ, 79ನೇ ಸ್ವಾತಂತ್ರ್ಯ ದಿನಾಚರಣೆ ಬಗ್ಗೆ ಸಾಕಷ್ಟು ಮಾಹಿತಿ ನೀಡಿದ್ದು, ಅಲಂಕಾರ ಉತ್ತಮವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಪ್ರಚಾರ ಮಾಡಬೇಕು. ಮತ್ತು ಇಲ್ಲಿ ಮೊನ್ನೆ ಇದ್ದ ನಿನ್ನೆ ತಾನೇ 79ನೇ ಒಂದು ಸ್ವತಂತ್ರ ದಿನಾಚರಣೆಯನ್ನು ಭಾಳ ವಿಜೃಂಭಣೆಯಿಂದ ಆಚರಿಸಲಾಗಿದೆ. ಅದರ ಒಂದು ಹಿನ್ನೆಲೆಯಾಗಿ ಇವತ್ತು ಭಾಳ ಸುಂದರವಾಗಿ ಕಾಣಿಸ್ತಾ ಇದೆ ಇದು ಪ್ಲೇಸು. ಅದಕ್ಕೆ ಇಲ್ಲಿ ಏನೇ ಒಂದು ಕಾರ್ಯಕ್ರಮಗಳು ನಡೆದ್ರು ರಾಜ್ಯಪಾಲರಿಗೆ ನಾನು ತುಂಬ ಧನ್ಯವಾದಗಳನ್ನು ಹೇಳ್ತೀನಿ.
ತುಮಕೂರು ನಿವಾಸಿ ಜಿ.ನಾರಾಯಣ್, ಸಾರ್ವಜನಿಕರಿಗಾಗಿ ರಾಜಭವನ ವಿಶೇಷ ದೀಪಾಲಂಕಾರ ಮಾಡಿದ್ದು, ನೋಡುಗರ ಕಣ್ಮನ ಸೆಳೆಯುವಂತಿದೆ.
ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಪ್ರತಿಯೊಬ್ಬರೂ ಆಗಮಿಸಿ ಕಣ್ತುಂಬಿಕೊಳ್ಳಿ ಎಂದು ಹೇಳಿದರು.
ನಮ್ಮ ಕರ್ನಾಟಕದಿಂದ ಎಲ್ಲ ಇನ್ನೂ 3 ದಿವಸ ಇದು ಹೀಗೆ ಮುಂದುವರಿಯುತ್ತಿದೆ. ಆದ್ದರಿಂದ ಎಲ್ಲ ಕರ್ನಾಟಕದಿಂದ ಎಲ್ಲರೂ ಸಹ ಈ ಅವಕಾಶವನ್ನು ಉಪಯೋಗಿಸಿಕೊಂಡು ಬಂದು ನೋಡಬೇಕಾಗಿ ನಾನು ಸಹ ಕೇಳ್ಕೊಳ್ತೀನಿ. ಮತ್ತು ಲೈಟಿಂಗ್ಸು ಮತ್ತು ಇಲ್ಲಿನ ವಾತಾವರಣ ನೋಡಿದ್ರೆ ಒಂದು ಮೈಸೂರು ಅರಮನೆಗಿನ್ನೂ ಕೂಡ ತುಂಬ ಚೆನ್ನಾಗಿ ಇಲ್ಲಿ ಮಾಡಿದ್ದಾರೆ.
ರಾಜ್ಯಪಾಲರ ವಿಶೇಷ ಕಾರ್ಯದರ್ಶಿ ಪ್ರಭುಶಂಕರ್, ಸಂಜೆ 2 ಗಂಟೆಗಳ ಕಾಲ ಸಾರ್ವಜನಿಕ ಪ್ರವೇಶಕ್ಕೆ ಅವಕಾಶ ಕಲ್ಪಿಸಲಾಗಿದ್ದು, ಪ್ರತಿಯೊಬ್ಬರೂ ಸದುಪಯೋಗಪಡಿಸಿಕೊಳ್ಳಬೇಕು ಎಂದರು.
ಸಂಜೆ ವೇಳೆ ಮುಕ್ತಗೊಳಿಸಲಾಗಿದೆ. ಎಲ್ಲ ಸಾರ್ವಜನಿಕರು ಇದರ ಸದುಪಯೋಗ ಪಡಿಸಿಕೊಳ್ಳಲು ಕೋರುತ್ತೇನೆ. ಪ್ರತಿದಿನ ಸಂಜೆ 5:30ರಿಂದ 7:30ರವರೆಗೆ ಪ್ರವೇಶ ಅವಕಾಶವಿದೆ. ರಾಜಭವನದಲ್ಲಿ ಸ್ವಾತಂತ್ರ್ಯ ದಿನದ ಪ್ರಯುಕ್ತ ವಿಶೇಷವಾಗಿ ಉದ್ಯಾನವನ್ನು ಮತ್ತು ಕಟ್ಟಡಗಳನ್ನು ವಿದ್ಯುತ್ ದೀಪಗಳಿಂದ ಅಲಂಕಾರಗೊಳಿಸಲಾಗಿದೆ.